ಅವ್ರ ಅಭಿಮಾನಿಗಳ ಸಂಘದವರೇ ಈ ಕೆಲಸ ಮಾಡ್ತಾವ್ರೆ, ದರ್ಶನ್ ಅವರೇ ಮಾಡಿಸ್ತಾವ್ರೆ.
ಐದು ದೊಡ್ಡ ಸ್ಟೆಪ್ ತೊಗೊಂಡು ಮಾತಾಡ್ತಾ
ಯಾಕಂದ್ರೆ ಅದನ್ನ ನಮ್ಗೆ ಆ ರೀತಿನೇ ಕಂಡು ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ದರ್ಶನ್ ಹೆಸರು ಇವತ್ತು ನಾನು ಎಲ್ಲಿ ಅನ್ಯಾಯ ಮಾಡಿದ್ದು ಬೆಳಕಿಗೆ ಬಂದ್ಬಿಡುತ್ತೋ ಅಂತ ಹೇಳಿ ಹೋರಾಟಗಾರನ್ನ ಭಯ ಬೀಳ್ಸ್ಬಿಡೋಣ, ಹೋರಾಟ ಮಾಡ್ದೇ ಇರಂಗ್ ಮಾಡೋಣ ಅಂತ ಹೇಳಿ ಮಾಡ್ತಾವ್ರೆ. ಇದು ಸತ್ಯ, ಇದು ನೂರಕ್ಕೆ ನೂರು ಭಾಗ ನಾನು ಹೇಳ್ತೇನೆ, ಇದು ದರ್ಶನ್ ಅವರ ಕೈವಾಡನೆ ಅಂತ ಹೇಳ್ತೇನೆ. ಆಮೇಲೆ ಇವರು ಸೆಲೆಬ್ರಿಟಿಗಳು, ಇವ್ರು ಯಾವತ್ತು ನೋಡಿ ದರ್ಶನ್ ಅವ್ರು ನೀವು ನಿಮ್ಮ ಮಾಧ್ಯಮದಲ್ಲಿ ಪ್ರಚಾರ ಆದ್ರೂ ಅವರು ದರ್ಶನ್ ಅವರು ಇದನ್ನ ಕಡಿವಾಣ ಹಾಕುವಂತ ಕೆಲಸ ಮಾಡೋದೇ ಇಲ್ಲ. ಈ ರೀತಿ ನೀವು ದಬ್ಬಾಳಿಕೆ, ದೌರ್ಜನ್ಯ, ದರ್ಪ ತೋರಿಸಿದ್ರೆ ಹೋರಾಟಗಾರರು ಭಯ ಬೀಳೋದಿಲ್ಲ. ನೋಡಿ, ಅವರು ಅವ್ರ ಕಡೆಯವರು ಈಗಲೂ ಕರೆ ಮಾಡ್ತಾರೆ, ನೀವು ಹೀಗೆ ಕೇಳಿಸ್ಕೊಳ್ಳಿ.
ಹಾ, ಶಿವಕುಮಾರ್.
ಹಲೋ,
ಹಾ, ಹೇಳು
ಹೇಳ್ರಿ, ಅದೇನ್ರಿ ಕರೆ ಮಾಡಿ ನೀವು ಬೆದರಿಕೆ ಆಗ್ತಾ ಇದ್ದೀರಲ್ರಿ, ಹೇಳ್ರಿ.
ಸರ್. ಏನ್ ಬೆದರಿಕೆ ಎಲ್ಲ ಕೇಳ್ದು, ಏನ್ ಬೆದರಿಕೆ ಎಲ್ಲ ಹಾಕಿದಾರ ಅಂತ ಕೇಳಿ ನೋಡಿ ಸರ್.
ಏನು ದರ್ಶನ್ ಮಾಡೋದು ಸರಿನಾ ಹಾಗಾದ್ರೆ?
ಅಲ್ಲ, ದರ್ಶನ್ ಮಾಡೋದು ಸರಿ ಇಲ್ಲ, ನೀವು ಅವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಏನಕ್ಕೆ ಇದ್ ಮಾಡ್ತೀರಿ?
ರೇ, ಅವ್ರನ್ನ ಟಾರ್ಗೆಟ್ ಎಲ್ಲಿ ಮಾಡಿದ್ದೇವೆ ನಾವು? ಎಲ್ಲಾರ ವಿರುದ್ಧ ದೂರು ಕೊಟ್ಟಿದ್ದೇವೆ.
ಹಾ
ಅವ್ರನ್ನ ಟಾರ್ಗೆಟ್ ಎಲ್ಲಿ ಮಾಡಿದ್ದೇವೆ ನಾವು? ಎಲ್ಲಾರ ವಿರುದ್ಧ ದೂರು ಕೊಟ್ಟಿದ್ದೇವೆ.
ಹಾ ಕೊಟ್ಟಿಲ್ಲ ನೀವು ಸರ್.
ಯಾಕೆ ನಿಮ್ಗೆ ಯಾಕೆ ಈಗ ಈಗ ಹೇಳ್ಸ್ತಾ ಇದೆ? ಆಮೇಲೆ ನಿಮ್ಗೆ ಯಾರು ದರ್ಶನ್ ಹೇಳ್ಕೊಟ್ಟಿದ್ದಾರಾ ಈ ರೀತಿ ನಮ್ ಫೋನ್ ಮಾಡಿ ಬೆದರಿಕೆ ಹಾಕಿ ಅಂತ?
ಹಾ, ನಾವು ಬೆದರಿಕೆ ಹಾಕಿದೀವ, ಕಾಲ್ ರೆಕಾರ್ಡಿಂಗ್ ಇದೆ.
ಮತ್ತೆ ನೀವು ರಾತ್ರಿ ಎಲ್ಲ ಕರೆಗಳು ಮಾಡೋ ಅಂಥದ್ದು ಏನಿದೆ?
ಈ ರಾತ್ರಿ ಎಲ್ಲ ಕರೆ ಮಾಡೋದಂತಂದು ನಾವು ಒಂದ್ ಪಕ್ಷ ನಿಮ್ಗೆ ಕೇಳ್ಬೇಕಿದ್ರೆ ಕೇಳ್ತಾ ಇದೀವಿ.
ಏನ್ ಕೇಳ್ತೀರಿ ನೀವು? ಹೇಳಿ, ಇಲ್ಲಿ ಕೇಳಿ.
ಅಲ್ಲ, ಅದೇ ಏನಕ್ಕೆ ಮತ್ತೆ ಅವ್ರಿಗೆ ಟಾರ್ಗೆಟ್ ಮಾಡ್ತಿರಲ್ಲ ಅಂತ ನಾವ್ ಕೇಳ್ತಾ ಇರೋದು.
ಏನ್ ಟಾರ್ಗೆಟ್ ಆಗಿದ್ದಾರೆ? ದರ್ಶನ್ ಅವರು ಹುಲಿಯ ಉಗುರು ಹಾಕಿದ್ದಾರೆ, ಅದನ್ನ ಪ್ರಶ್ನೆ ಮಾಡ್ತಾ ಇದ್ದೇವೆ.
ಅಲ್ಲ, ಅವ್ರು ಹಾಕಿದಾರೆ ಅಂತ ಗೊತ್ತಿತ್ತ ನಿಮ್ಗೆ? ಇಷ್ಟಿನ ಗಂಟೆ ಗೊತ್ತಿತ್ತಿಲ್ವಾ?
ಅದು ಫೋಟೋ ವೈರಲ್ ಆಗಿದೆ. ಅದೇ ರೀತಿ ವರ್ತೂರ್ ಸಂತೋಷ್ ಫೋಟೋ ವೈರಲ್ ಆಗಿ,
ಅಲ್ಲ ಸ್ವಾಮಿ, ಇಷ್ಟಿನ ಗಂಟೆ ಗೊತ್ತಿತ್ತಿಲ್ವಾ ನಿಮ್ಗೆ?
ರೇ ಇಲ್ಲಿ ಕೇಳ್ರಿ, ಈಗ ಫೋಟೋ ವೈರಲ್ ಆಗಿದೆ, ನಾವು ದೂರ್ ಕೊಟ್ಟಿದ್ದೇವೆ.
ಅಲ್ಲ ಸ್ವಾಮಿ, ಇಷ್ಟಿನ ಗಂಟೆ ಗೊತ್ತಿತ್ತಿಲ್ವಾ ನಿಮ್ಗೆ?
ಇಷ್ಟ ದಿನದಿಂದ ಗೊತ್ತಿಲ್ಲ ಅಂತ ನೀವ್ ಹೇಳೋದು ನಿಮ್ಗೆ ಗೊತ್ತಿತ್ತ?
ಒಂದೇ ಇದಕ್ಕೊಂದು ಕ್ವಶನ್ ಹೇಳಿ.
ಹಾಗಾದ್ರೆ ದರ್ಶನ್ ಅವರು ಹುಲಿಯ ಉಗುರು ಹಾಕ್ತಾ ಇದ್ದಿದ್ದಂದ್ರೆ ನೀವೆಲ್ಲ ಅಭಿಮಾನಿಗಳು ಪ್ರಶ್ನೆ ಮಾಡ್ಬೇಕಿತ್ತು ದರ್ಶನ್ ಅವ್ರಿಗೆ, ಹುಲಿಯ ಉಗುರು ಹಾಕೋಬೇಡಿ ಅಂತ.
ಅಲ್ಲ ಅಲ್ಲ, ನಾವು ಅಭಿಮಾನಿಗಳೇ, ನಾವು ನಾವು ಅಭಿಮಾನಿಗಳಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ನೀವು ಇಷ್ಟಿನ ಗಂಟೆ ಏನ್ ಮಾಡ್ತಿದ್ರಿ? ಮನಗಿದ್ರಾ?
ಇದನ್ನ ಅರಣ್ಯ ಅಧಿಕಾರಿಗಳನ್ನ ನೀವು ಪ್ರಶ್ನೆ ಮಾಡ್ಬೇಕು. ಇಷ್ಟ ದಿನ ಫೋಟೋ ವೈರಲ್ ಆದ್ರೂ ಕೂಡ ಅರಣ್ಯ
ಅಲ್ಲ, ನೀವು
ಮಲಗಿದ್ದೀರ?
ಅಧಿಕಾರಿಗಳು ಎಲ್ ಮಲಗಿದ್ರು, ಯಾಕೆ ಅವ್ರ ಮೇಲೆ ಪ್ರಕರಣ ದಾಖಲಿಸಿಲ್ಲ? ಬರೇ ವರ್ತೂರ್ ಸಂತೋಷ್ನ ಟಾರ್ಗೆಟ್ ಯಾಕೆ ಮಾಡಿದ್ರು?
ನೀವು ನೀವು ಮನಗಿದ್ರ ಅಂತ ನಾವ್ ಕೇಳ್ತಾ ಇರೋದು.
ನಾನು ಅದನ್ನೇ ಅಧಿಕಾರಿಗಳನ್ನ ಕೇಳ್ತಾ ಇದ್ದೇವೆ, ಅದರಿಂದ ದೂರ್ ಕೊಟ್ಟಿದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ.
ಅವ್ರು ಒಬ್ರ ಬಗ್ಗೆ ನಿಮ್ಗೆ ಯಾರು ಹಾಕಿಲ್ವಾ? ನೀವ್ ಹಾಕಿದ್ರಂದ್ರೆ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಕನ್ನಡ ಪರ ಸಂಘಟನೆಗೆ ಬಂದಾಗ ಚೈನ್ ಕಿತ್ಕೊಂಡ್ರು ಅಲ್ಲಿ ಇಲ್ಲಿ ಆ, ಬಂದಾಗ ನೀವು ಡಾಲರ್ ಹಾಕಿದ್ರಲ್ಲ ಸರ್ ಅದು.
ಏನ್ ಹಾಕಿದ್ದೇವೆ ನಾವು? ನೋಡ್ರಿ, ನಿಮ್ಗೆ ಸ್ವತಂತ್ರ ಇದೆ.
ಹಾ,
ನೀವೇನಾದ್ರೂ ಅಭಿಮಾನಿಗಳ ಹತ್ರ ನಾವೇನಾದ್ರೂ ತಪ್ಪು ಮಾಡಿದ್ದು ನಿಮ್ಗೆ ಕಂಡು ಬಂದ್ರೆ, ನಮ್ಮಲ್ಲಿ ಏನಾದ್ರೂ ತಪ್ಪಿದ್ರೆ ನೀವು ಹೋರಾಟ ಮಾಡಿ, ನೀವು ಅಭಿಮಾನಿಗಳು ನಮ್ಮ ವಿರುದ್ಧ ದೂರುಗಳನ್ನ ಕೊಡಿ.
ಅಲ್ಲ, ಹಾ ಹಾ
ದರ್ಶನ್ ಅವ್ರು ತಪ್ಪು ಮಾಡಿದ್ದಾರೆ, ಅದಕ್ಕೆ ನಾವು ದೂರನ್ನ ಕೊಟ್ಟಿದ್ದೇವೆ.
ಅವ್ರು ತಪ್ಪು ಮಾಡಿದ್ರೆ ಇಷ್ಟೊತ್ತಿಗೆ ಅವ್ರ
ಅದು ತನಿಖೆ ಆಗುತ್ತೆ, ತನಿಖೆ ಆಗುತ್ತೆ ಅದು.
ಪ್ರದೀಪ ತಾಳು, ಸಾಕು ಸಾಕು ಬಿಡು.
ಹಾ
ಅವನು ಹೇಳಿದ್ದೆ ಹೇಳಿದ್ದೆ, ಕೇಳಿದ್ದೆ ಕೇಳಿದ್ದೆ.
ನಿಮ್ಮಂಗೆ.
ಇದ್ರ ತರ ಮಾಡಲ್ಲ ಅವರು, ಅದ ಅರ್ಥ ಮಾಡ್ಕೊಳ್ಳಿ.
ಕಚಡ ಅಂತ ಅದೆಲ್ಲ ತಪ್ಪು ಪದಗಳು.
ನಂಬರ್ ತೋರಿಸಿ ಸರ್, ನಂಬರ್ ತೋರಿಸಿ, ಅವ್ರು ಯಾರು ಮಾತಾಡ್ತಾರೋದು
ಹಾ
ಕಚಡ ಅಂತ ಎಲ್ಲ ಮಾತಾಡೋದು ತಪ್ಪಿದೆ.
ಹಾ ನಾವ್ ನೀವು ಅಲ್ಲಿ ಕಂಪ್ಲೇಂಟ್ ಕೂಡ ತಪ್ಪಿದೆ ಸರ್, ಅದ ಅರ್ಥ
ಓಪನ್ ಮಾಡಿ,
ಕೊಡ್ತೀವಿ ನಾವು.
ಮಾಡ್ಕೊಳ್ಳಿ.
ಓಪನ್ ಮಾಡಿ. ಹಾಂ,
ಹಾ, ಅವ್ರೊಬ್ರನ್ನೇ ಬಿಲ್ಡ್ ಮಾಡಿ ತೋರ್ಸೋದಲ್ಲ, ಕರೆಕ್ಟಾ ಸರ್?
ನೋಡಿ, ಈ ನಂಬರಿಂದ ಕರೆ ಬರ್ತಾ ಇದೆ.
ತೋರಿಸಿ ಸರ್ ಈ ಕಡೆ.
ಹಲೋ
ಹಾಂ ಹೇಳಿ ಹೇಳಿ, ಹಾಂ ಹೇಳಿ, ಹಾಂ ಹೇಳ್ರಿ.
ಹಲೋ ಸುರೇಶ್ ನಾಯಕರೇ,
ಹೇಳಪ್ಪ ಯಾರು?
ಯಾ ನೀನು ಯಾರಪ್ಪ ನೀನು?
ನಾಯಕರೇ,
ನೀನು ಯಾರು ನೀನು?
ಕಟ್ ಮಾಡಿ ಸರ್.
ಬಾ ಮತ್ತೆ ಜೊತೆಯಲ್ಲಿ ಹೋರಾಟ ಮಾಡೋಣ ಬಾ.
ಇದ್ರಾಗೆ ಹೋರಾಟ ಮಾಡದ ಸರ್, ಮಾಡೋಣ ಬನ್ನಿ, ಎಲ್ಲ ಮಾಡ್ತೀವಿ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ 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 ಅಪ್ಪ ಬನ್ನಿ.